ಆನೇಕಲ್ ತಾಲೂಕಿನಲ್ಲಿ ಸುಮಾರು 20ಕ್ಕೂ ಹೆಚ್ಚು ಸರ್ಕಾರಿ ಶಾಲೆಗಳನ್ನು ಮುಚ್ಚುತ್ತಿರುವುದನ್ನು ಖಂಡಿಸಿ ಇಂದು ಜಯ ಕರ್ನಾಟಕ ಸಂಘಟನೆಯ ಬೆಂಗಳೂರು ನಗರ ಪ್ರಧಾನ ಕಾರ್ಯದರ್ಶಿಯಾದ ಕಿರಣ್ ಪ್ರಭಾಕರ್ ರೆಡ್ಡಿರವರ ನೇತೃತ್ವದಲ್ಲಿ ಆನೇಕಲ್ ಬಿಇಒ ಕಚೇರಿಗೆ ಮುತ್ತಿಗೆ ಹಾಕಿ ಕೆಲ ಕಾಲ ಪ್ರತಿಭಟನೆ ನಡೆಸಲಾಯಿತು. ಇನ್ನು ಈ ವೇಳೆ ಜಯ ಕರ್ನಾಟಕ ಸಂಘಟನೆಯ ಬೆಂಗಳೂರು ನಗರ ಪ್ರಧಾನ ಕಾರ್ಯದರ್ಶಿ ಕಿರಣ್ ಪ್ರಭಾಕರ್ ರೆಡ್ಡಿರವರು ಮಾತನಾಡಿ, ಆನೇಕಲ್ ತಾಲೂಕಿನಲ್ಲಿ ಒಂದು ಕಡೆ ಖಾಸಗಿ ಶಿಕ್ಷಣ ಸಂಸ್ಥೆಗಳು ನಾಯಿ ಕೊಡೆಗಳಂತೆ ಎದ್ದು ನಿಲ್ಲುತ್ತಿವೆ, ಇನ್ನೊಂದು ಕಡೆ ಸರ್ಕಾರಿ ಶಾಲೆಗಳಲ್ಲಿ ಸರಿಯಾದ ಮೂಲಭೂತ ಸೌಲಭ್ಯಗಳಿಲ್ಲದೆ ಜೊತೆಗೆ ಶಿಕ್ಷಕರ ಕೊರತೆ, ಸುಸಜ್ಜಿತ ಕಟ್ಟಡಗಳ ಕೊರತೆಯಿಂದ ಸರ್ಕಾರಿ ಶಾಲೆಗಳಲ್ಲಿ ಮಕ್ಕಳು ದಾಖಲಾತಿ ಪ್ರಮಾಣ ಗಣನೀಯವಾಗಿ ಕಡಿಮೆಯಾಗುತ್ತಿರುವುದರಿಂದ ಸರ್ಕಾರಿ ಶಾಲೆಗಳು ಮುಚ್ಚುವಂತಹ ಪರಿಸ್ಥಿತಿಗೆ ಬಂದಿದೆ. ಇದಕ್ಕೆ ಶಿಕ್ಷಣ ಇಲಾಖೆ ಕಾರಣನಾ ಅಥವಾ ಜಾಣ ಪಕ್ಷಿಯಂತೆ ಜಾರಿಕೊಳ್ಳುತ್ತಿರುವ ಅಧಿಕಾರಿಗಳ ಕಾರಣನಾ ಎಂಬುದು ತಿಳಿಯಲಾಗಿದೆ ಎಂದರು. ಇನ್ನು ಸರ್ಕಾರಿ ಶಾಲೆಗಳ ಅಭಿವೃದ್ಧಿಯೇ ನಮ್ಮ ಸರ್ಕಾರದ ಗುರಿ ಎಂದು ಬೊಬ್ಬೆ ಒಡೆಯುವ ಸರ್ಕಾರಗಳು ಇನ್ನೊಂದೆಡೆ ಖಾಸಗಿ ಶಿಕ್ಷಣ ಸಂಸ್ಥೆಗಳಿಗೆ ಪ್ರಾರಂಭಕ್ಕೆ ಅನುಮತಿ ನೀಡುತ್ತಿರುವುದು ಎಷ್ಟು ಸರಿ ಇದೆ ನೀವೇ ಹೇಳಿ ಎಂದರು. ಇನ್ನು ಸರ್ಕಾರಿ ಶಾಲೆಯನ್ನು ಮುಚ್ಚಿದ್ರೆ ಬಡ ವರ್ಗದ ಮಕ್ಕಳು ಶಿಕ್ಷಣದಿಂದ ವಂಚಿತರಾಗುತ್ತಾರೆ. ಕೂಡಲೇ ರಾಜ್ಯ ಸರ್ಕಾರ ಇತ್ತ ಗಮನ ಹರಿಸಿ ಸರ್ಕಾರಿ ಶಾಲೆಗಳ ಉಳಿವಿಗೆ ಸಹಕರಿಸಬೇಕು ಎಂದು ಮನವಿ ಮಾಡಿದರು. ಇನ್ನು ಪ್ರತಿಭಟನಾಕಾರರ ಮನವಿ ಸ್ವೀಕರಿಸಿದ ಬಿಇಒ ಇಲಾಖೆಯ ಅಧಿಕಾರಿಗಳು ಮಾತನಾಡಿ, ತಾಲೂಕಿನಲ್ಲಿ ಸರ್ಕಾರಿ ಶಾಲೆಗಳ ಉಳಿವಿಗೆ ಪ್ರಾಮಾಣಿಕವಾಗಿ ಶ್ರಮಿಸುತ್ತೇವೆ ಎಂದು ಹೇಳಿದರು. ಇನ್ನು ಪ್ರತಿಭಟನೆಯಲ್ಲಿ ಜಯ ಕರ್ನಾಟಕ ಸಂಘಟನೆಯ ಆನೇಕಲ್ ತಾಲೂಕು ಅಧ್ಯಕ್ಷ ರವಿಕುಮಾರ್, ಮಹಿಳಾ ಘಟಕದ ಅಧ್ಯಕ್ಷರಾದ ಯಾಸ್ಮಿನ್, ಪದಾಧಿಕಾರಿಗಳಾದ ನಾಗನಾಯಕನಹಳ್ಳಿ ಅಂಬರೀಶ್, ವಿನೋದ್, ಮಧು, ಮಂಜುನಾಥ್, ಸೀಮಾ, ಲಕ್ಷ್ಮಿ, ಶಾಹೀನ್, ತರುಣ್, ಜಗದೀಶ್, ರಮೇಶ್, ದಿನೇಶ್, ಕಿಶೋರ್, ಹರ್ಷದ್ ಮತ್ತಿತರರು ಹಾಜರಿದ್ದರು.
ಬೇಕೇ ಬೇಕು, ಬೇಕೇ ಬೇಕು. ಯಾತಕ್ಕಾಗಿ ಹೋರಾಟ?
ಗಾಗಿ ಹೋರಾಟ.
ಯಾವುದರ ವಿರುದ್ಧ ಹೋರಾಟ? ಯಾವುದರ ವಿರುದ್ಧ ಹೋರಾಟ? ಬೇಕೇ ಬೇಕು.
ಅವರಪ್ಪನಂತೆ ಕಾನೂನು.
ಕಾನೂನಂತೆ ಕಾನೂನು. ಬೇಕೇ ಬೇಕು, ಬೇಕೇ ಬೇಕು. ಅಯ್ಯಯ್ಯೋ, ಅಯ್ಯಾಟ.
ಯಾತಕ್ಕಾಗಿ ಹೋರಾಟ? ನ್ಯಾಯಕ್ಕಾಗಿ ಹೋರಾಟ. ಅಯ್ಯಯ್ಯೋ.
ಮುಚ್ಚಬೇಡಿ, ಮುಚ್ಚಬೇಡಿ.
ಕನ್ನಡ ಶಾಲೆಯನ್ನು ಮುಚ್ಚಬೇಡಿ.
ಉಳಿಯಲಿ, ಉಳಿಯಲಿ.
ಕನ್ನಡ ಶಾಲೆ ಉಳಿಯಲಿ.
ಉಳಿಯಲಿ, ಉಳಿಯಲಿ.
ಉಳಿಯಲಿ, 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 ಉಳಿಯಲಿ.
ಬೇಕೇ ಬೇಕು.
ಯಾರಿಗಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು.
ಮುಚ್ಚಬೇಡಿ, ಮುಚ್ಚಬೇಡಿ, ಮುಚ್ಚಬೇಡಿ.
ಹೋರಾಟದ ಬಗ್ಗೆ ನಿಮಗೆಲ್ಲ ತಿಳಿಸಿದ್ವಿ. ಇವತ್ತು ಅದ್ರ ಬಗ್ಗೆ BEO office ಮುಂದೆ ಹೋರಾಟಕ್ಕೆ ಬಂದಿದ್ದೇವೆ. ಕಾರಣ ಒಂದೇ, ಸರ್ಕಾರಿ ಶಾಲೆಗಳನ್ನ ಮುಚ್ಚಬಾರ್ದು. ಮುಚ್ಚಬೇಕಾದ್ರೆ ಅದಕ್ಕೆ ಸೂಕ್ತ ಕಾರಣ ಕೊಡಬೇಕು, ಅಲ್ಲಿನ ಮಕ್ಕಳಿಗೆ ಮುಂದಿನ ಈ ವ್ಯವಸ್ಥೆ ಏನು ಅಂತ ತಿಳಿಸ್ಬೇಕು. ಅದೆಲ್ಲ ಕೂಡ ತಿಳಿಸಿ ಆಮೇಲೆ ಅವರು ಮುಚ್ಚೋದಕ್ಕೆ ಯೋಚನೆ ಮಾಡಬೇಕು. ಅದು ಬಿಟ್ಟು ಯಾರಿಗೂ ಏನು ತಿಳಿಸ್ತೇನೆ ಸರ್ಕಾರಿ ಶಾಲೆಗಳನ್ನ ಮುಚ್ಚೋದಕ್ಕೆ ಹೋಗ್ತಾ ಇರೋದು ಎಷ್ಟು ಒಳ್ಳೆಯದು ಅಂತ ನೀವೇ ಹೇಳಿ. ಯಾಕೆಂದರೆ ಈಗಾಗಲೇ ಸರ್ಕಾರ ಯಾವುದೇ ಒಂದು ರೀತಿ ಅಭಿವೃದ್ಧಿ ಮಾಡೋಕ್ಕಾಗ್ದಿರಾ, ಅದ್ರ ಜೊತೆಗೆ ಇವತ್ತು ಸರ್ಕಾರಿ ಶಾಲೆಯನ್ನು ಮುಚ್ತೀನಿ ಅಂದರೆ ಇದು ಖಂಡನೀಯ ವಿಚಾರ.
ಸ್ನೇಹಿತರೆ, ಇವತ್ತು ನಮ್ಮ ಜೈ ಕರ್ನಾಟಕ ಸಂಘಟನೆ ಕ್ಷೇತ್ರ ಶಿಕ್ಷಣ ಅಧಿಕಾರಿಗಳ ಕಚೇರಿ ಮುಂದೆ ಸೇರಿರುವುದು ಎರಡು ವಿಚಾರ. ಒಂದು ತಾಲೂಕಿನ ಶಿಕ್ಷಣದ ಬಗ್ಗೆ, ಮತ್ತೊಂದು ರಾಜ್ಯವ್ಯಾಪಿ ಏನಿವತ್ತು ಸರ್ಕಾರ ಕೈಗೊಳ್ತಾ ಇದೆ ಅದರ ವಿಚಾರವಾಗಿ. ನಾನು ಮೊದಲನೇದಾಗಿ ರಾಜ್ಯದ ವ್ಯಾಪಿ ವಿಚಾರವನ್ನು ತಮಗೆ ತಿಳಿಸ್ತೀನಿ. ಈಗಾಗಲೇ ನಮ್ಮ ರಾಜ್ಯದಲ್ಲಿ ಸುಮಾರು 49,600 ಶಾಲೆಗಳು ಸರ್ಕಾರಿ ಶಾಲೆಗಳಿವೆ. ಇದು ಗೌರ್ಮೆಂಟ್ ರೆಕಾರ್ಡ್ಸ್ ಪ್ರಕಾರ ತೋರಿಸಿರುವಂಥ ಶಾಲೆಗಳು. ಈಗ ಮೊನ್ನೆ ಅಕ್ಟೋಬರ್ 15ನೇ ತಾರೀಕು ಕ್ಯಾಬಿನೆಟಲ್ಲಿ ಒಂದು ಬಿಲ್ ಪಾಸ್ ಮಾಡ್ಕೊತಾರೆ. ಏನು ಈ ಸರ್ಕಾರಿ ಶಾಲೆಗಳಿದೆ, ಈ ಸರ್ಕಾರಿ ಶಾಲೆಗಳನ್ನು ಮರ್ಜ್ ಮಾಡುವಂಥ ಕೆಲಸಕ್ಕೆ ಕೈ ಹಾಕಿದ್ದಾರೆ. ಮರ್ಜ್ ಅಂದರೆ ಯಾವ ಥರ ಅಂತಂದರೆ, ಇವತ್ತು ಒಂದು ಪಂಚಾಯಿತಿ ವ್ಯಾಪ್ತಿಯಲ್ಲಿ ಒಂದು 4-5 ಶಾಲೆ ಇದ್ದರೆ ಅವೆಲ್ಲವೂ ಸೇರಿ ಒಂದು ಶಾಲೆ ಮಾಡುವಂಥದ್ದು. Karnataka public school KPS ಅಂತೇಳಿ ಅದಕ್ಕೊಂದು ನಾಮಕರಣ ಮಾಡ್ಕೊತಾ ಇದ್ದಾರೆ. ಅದನ್ನು ಮ್ಯಾಗ್ನೆಟಿಕ್ ಸ್ಕೂಲ್ ಅಂತೇಳಿ ಈಗ ಅವರು ಅದಕ್ಕೆ ಒಂದು ಶೀರ್ಷಿಕೆಯನ್ನು ಸಹ ಕೊಟ್ಕೊಂಡಿದ್ದಾರೆ. ಈ ರೀತಿಯಾದಂಥ ಶಾಲೆಗಳನ್ನು ಮಾಡಿ 26,000 ಶಾಲೆಗಳನ್ನು ಮುಚ್ಚಲಿಕ್ಕೆ ಮುಂದಿನ ಶೈಕ್ಷಣಿಕ ವರ್ಷದಿಂದ ಈಗ ಆಲ್ರೆಡಿ ತಯಾರಿ ಮಾಡ್ಕೊಂಡಿದ್ದಾರೆ. ಇವರು ಈ ರೀತಿ ತಯಾರಿ ಮಾಡ್ಕೊಬೇಕು ಅಂತಂದರೆ, ಈಗ ಸಾಮಾನ್ಯವಾಗಿ ಒಂದು ಗ್ರಾಮ ಪಂಚಾಯಿತಿಯಲ್ಲಿ ಒಂದು 4-5 ಶಾಲೆ ಇದ್ದರೆ ಅವೆಲ್ಲವನ್ನು ಸೇರಿ ಒಂದು ಶಾಲೆ ಮಾಡೋದಕ್ಕೆ ಹೊರಟಿದ್ದಾರೆ. ನಿಜವಾಗಲೂ ಅಲ್ಲಿ ಸ್ಟ್ರೆಂತ್ ಇಲ್ಲ ಅಂತಂದರೆ ಖಂಡಿತ ಮಾಡಲಿ, ನಾವು ಬೇಡ ಅನ್ನೋದಿಲ್ಲ. ಆದರೆ ಸ್ಟ್ರೆಂತ್ ಇರೋ ಕಡೆಯೂ ಇವತ್ತು ಸ್ಟ್ರೆಂತ್ ಕಮ್ಮಿ ತೋರಿಸಿ ಬೇರೆ ಕಡೆಗೆ ಮರ್ಜ್ ಮಾಡುವಂಥದ್ದು, ಮತ್ತು ಅವ್ರಿಗೆ ಸಾರಿಗೆ ವ್ಯವಸ್ಥೆಯನ್ನು ನಾವು ಕಲ್ಪಿಸ್ಕೊಡ್ತೀವಿ ಅಂತ ಹೇಳಿದ್ದಾರೆ. ಸಾರಿಗೆ ಯಾವ ರೀತಿ ತಾವು ಕಲ್ಪಿಸ್ಕೊಡ್ತೀರ ಅನ್ನೋದನ್ನು ಹೇಳಬೇಕು. ಯಾಕಂತಂದರೆ ಸರ್ಕಾರಿ ಇದರಲ್ಲಿ ಈಗಾಗಲೇ ಊರುಗಳಿಗೆ ಬಸ್ಸೇ ಇಲ್ಲ ಅಂತ ಇದರಲ್ಲಿ ಮಕ್ಕಳಿಗೆ ನೀವು ಎಲ್ಲಿಂದ ಸಾರಿಗೆ ವ್ಯವಸ್ಥೆಯನ್ನು ಮಾಡಿಕೊಡ್ತೀರಾ? ಪ್ರೌಢಶಾಲೆ ಮಕ್ಕಳಾದರೆ ಕನಿಷ್ಠ ಪಕ್ಷ ಸೈಕಲಲ್ಲಿ ಹೋಗೋದು, ನಡ್ಕೊಂಡು ಹೋಗೋದು ಮತ್ತೊಂದು ಮಾಡ್ತಾರೆ.
ಆದರೆ ಪ್ರಾಥಮಿಕ ಹಂತದ ದಲ್ಲಿರುವಂಥ ಮಕ್ಕಳು ಹೇಗೆ ಹೋಗ್ತಾರೆ? ಹೋಗ್ಲಿಕ್ಕೆ ಸಾಧ್ಯನಾ ಇದು? ಸೊ ಇದನ್ನು ಇವತ್ತು ನಮ್ಮ ಜೈ ಕರ್ನಾಟಕ ಖಂಡಿಸ್ತಾ ಇದೆ. ಜೊತೆಗೆ ಇವತ್ತು ಸರ್ಕಾರ ಇನ್ನೂ ಒಂದು ಹೆಜ್ಜೆಯನ್ನು ಇಡ್ತಾ ಇದೆ. ಏನು KPS Karnataka public ಶಾಲೆ ಹೆಸರಿನಲ್ಲಿ ಈ ಮುಂದಿನ ಶೈಕ್ಷಣಿಕ ವರ್ಷದಲ್ಲಿ ನಾವು ಅಭಿವೃದ್ಧಿ ಮಾಡ್ತೀವಿ ಅಂತೇಳಿ 2500 ಕೋಟಿ, 2500 ಕೋಟಿಯನ್ನು ಏಷ್ಯನ್ ಡೆವಲಪ್ಮೆಂಟ್ ಬ್ಯಾಂಕಲ್ಲಿ ಸಾಲವನ್ನು ಪಡೆದಿದ್ದಾರೆ. ಏಷ್ಯನ್ ಡೆವಲಪ್ಮೆಂಟ್ ಬ್ಯಾಂಕಲ್ಲಿ ಸಾಲವನ್ನು ಪಡೆದಿದ್ದಾರೆ, ನಾವು ಉನ್ನತೀಕರಣ ಮಾಡ್ತೀವಿ ಅಂತೇಳಿ. ಇದ್ರಿಂದ ಅಡಗಿರುವಂಥ ಒಂದು ಅಜೆಂಡಾ ಇದೆ, ಇದೆಲ್ಲರಿಗೂ ಸ್ವಲ್ಪ ತಿಳಿದಿರಲಿ. ಇವತ್ತು ಸಾಮಾನ್ಯವಾಗಿ ಒಂದು ಪಂಚಾಯಿತಿಯಲ್ಲಿ ಒಂದು 5 ಶಾಲೆ ಇದ್ದರೆ ಅದನ್ನು ಒಂದು ಕಡೆಗೆ ವರ್ಗಾವಣೆ ಮಾಡಿದ್ರೆ ಮಿಕ್ಕಿರುವಂಥ ಒಂದು 4-5 ಶಾಲೆಗಳೇನಿದೆ ಆ ಶಾಲೆಗಳ ಜಾಗ ಸರ್ಕಾರದ್ದು. ಆ ಜಾಗವನ್ನು ಖಾಸಗಿ ಶಾಲೆಗಳಿಗೆ ಕೊಡಲಿಕ್ಕೆ, ಗುತ್ತಿಗೆಗೆ ಕೊಡಲಿಕ್ಕೆ, ಜಾಗವನ್ನು ಮಾರಲಿಕ್ಕೆ ಈ ರೀತಿ ಹಿಡ್ಡನ್ ಅಜೆಂಡಾವನ್ನು ಮಾಡಿ ದುಡ್ಡು ಮಾಡೋ ಇದರಲ್ಲಿ ನಿರತರಾಗಿದ್ದಾರೆ. ಇದನ್ನು ದಯವಿಟ್ಟು ಕರ್ನಾಟಕದ ಜನತೆ ಎಚ್ಚೆತ್ಕೊಳ್ಬೇಕು. ಬಹಳ ಇದಕ್ಕಿಂತ ದುಃಖಕರವಾದಂಥ ಸಂಗತಿ ಏನು ಅಂತಂದರೆ, ನಮ್ಮ ಕನ್ನಡಕ್ಕೆ ಒಂದು ಶಾಸ್ತ್ರೀಯ ಸ್ಥಾನಮಾನ ಇರ್ಬೋದು ಅಥವಾ ಕನ್ನಡಕ್ಕೆ ಮೊದಲ ಜ್ಞಾನಪೀಠ ಪ್ರಶಸ್ತಿಯನ್ನು ತಂದುಕೊಟ್ಟಂಥ ಕುವೆಂಪುರವರು ಜನಿಸಿದಂಥ ತೀರ್ಥಹಳ್ಳಿಯ ತಾಲೂಕಲ್ಲಿ ಕಳೆದ 10 ವರ್ಷದಿಂದ 36 ಸರ್ಕಾರಿ ಶಾಲೆಗಳನ್ನು ಮುಚ್ಚಿದ್ದಾರೆ. ಈ ರೀತಿ ಕನ್ನಡ ಅಭಿವೃದ್ಧಿ ಪಡಿಸಿರುವಂಥ ಕವಿಗಳ ತಾಲೂಕಲ್ಲೇ ಈ ರೀತಿ ಆದರೆ, ಮಾನ್ಯ ಶಿಕ್ಷಣ ಮಂತ್ರಿಗಳೇ, ತಾವು ಸಹ ಅದೇ ಜಿಲ್ಲೆ, ತಾವು ಸಹ ಶಿವಮೊಗ್ಗ ಜಿಲ್ಲೆಯನ್ನು ಪ್ರತಿನಿಧಿಸ್ತಾ ಇದ್ದೀರಾ. ಎತ್ತ ಓಡ್ತಾ ಇದೆ ನಿಮ್ಮ ಶಿಕ್ಷಣ ಇಲಾಖೆ. ದಯವಿಟ್ಟು ಜನಗಳು ದಂಗೆ ಏಳುವ ಮುಂಚೆ ಇದ್ರ ಬಗ್ಗೆ ಕ್ರಮವನ್ನು ತಾವು ಕೈಗೊಳ್ಳಬೇಕು. ಇವತ್ತು ರಾಜ್ಯದಲ್ಲಿ ಸರಿಸುಮಾರು 60,000 ಶಿಕ್ಷಕರ ಕೊರತೆ ಇದೆ. ನೀವು ಈವರೆಗೂ ಅದನ್ನು ಫಿಲ್ ಮಾಡಲಿಕ್ಕೆ ಹೋಗಲೇ ಇಲ್ಲ. ಅದು ಎಷ್ಟೋ ಜನ ಇವತ್ತು ವಿದ್ಯಾವಂತರಿದ್ದಾರೆ, ಯುವಕರಿದ್ದಾರೆ, ಉದ್ಯೋಗಕ್ಕಾಗಿ ಕಾಯ್ತಾ ಇದ್ದಾರೆ. ಯಾಕೆ ನೀವು ಅಪಾಯಿಂಟ್ಮೆಂಟ್ ಮಾಡ್ಕೊತಾ ಇಲ್ಲ? ಯಾಕೆ ಅಂತಂದರೆ ಮಾಡಿದ್ರೆ ಅವ್ರಿಗೆ ಸಂಬಳ ಕೊಡಬೇಕು ಅಂತೇಳಿ ಇವತ್ತು ಖಾಸಗಿ ಅವ್ರ ಮೇಲೆ ನೀವು ಮೊರೆ ಹೋಗಿದ್ದೀರಾ. ಖಾಸಗಿ ಕಂಪ್ನಿಗಳಿಗೆ ಒಂದು ಟೈಅಪ್ ಮಾಡಿ ಏನು ಕಾಂಟ್ರಾಕ್ಟ್ ಬೇಸಿಸಲ್ಲಿ ಇವತ್ತು ಟೀಚರ್ಗಳನ್ನು, ಶಿಕ್ಷಕರನ್ನು ನೇಮಕ ಮಾಡ್ಕೊಳ್ತಾ ಇದ್ದೀರಾ. ಯಾವುದೋ ಒಂದು ಕಂಪ್ನಿ ಸ್ಪಾನ್ಸರ್ ಮಾಡುತ್ತೆ ಇಂತಿಷ್ಟು ಸಂಬಳ ಅಂತೇಳಿ, ಅವ್ರಿಗೆ ಪರ್ಮನೆಂಟ್ ಅಂತೂ ನೀವು ಕೊಡಲ್ಲ. ಸೊ ಈ ರೀತಿ ಧೋರಣೆಯನ್ನು ಇಡೀ ರಾಜ್ಯವ್ಯಾಪಿ ನಮ್ಮ ಜೈ ಕರ್ನಾಟಕ ಸಂಘಟನೆ ಖಂಡಿಸ್ತಾ ಇದೆ. ಇನ್ನು ಮುಖ್ಯವಾಗಿ ನಮ್ಮ ತಾಲೂಕಿನ ವಿಚಾರಕ್ಕೆ ಬರೋದಾದರೆ ಸ್ನೇಹಿತರೆ, ನಮ್ಮ ಆನೇಕಲ್ ತಾಲೂಕಲ್ಲಿ ಈ ಮುಂದಿನ ಶೈಕ್ಷಣಿಕ ವರ್ಷದಿಂದ 15 24? ಹಾಂ, ನಾನು 15ಕ್ಕೂ ಹೆಚ್ಚು ಅಂತಂದರೆ ನಮ್ಮ ವರದಿಗಾರರು ಹೇಳ್ತಾ ಇದ್ದಾರೆ 24 ಶಾಲೆಗಳನ್ನು ಮುಚ್ಚಲಿದ್ದಾರೆ. ಆ 24 ಶಾಲೆಗಳು ಯಾವುದು ಅನ್ನೋದನ್ನು ಇವತ್ತು BO ಇಲಾಖೆ ಜನರ ಮುಂದೆ ಸ್ಪಷ್ಟನೆ ಮಾಡಬೇಕು. ಆಗ ನಾವು ಜನ ತೀರ್ಮಾನ ಮಾಡ್ಕೊತೀವಿ, ನಿಜವಾಗ್ಲೂ ಅಲ್ಲಿ ಸ್ಟ್ರೆಂತ್ ಇದೆಯಾ ಇಲ್ವಾ, ಹಾಜರಾತಿ ಇದೆಯಾ ಇಲ್ವಾ ಆ ಶಾಲೆಗಳಲ್ಲಿ. ಯಾಕಂದರೆ ಪ್ರತಿಯೊಬ್ಬರಿಗೂ ಸಹ, ಪ್ರತಿಯೊಂದು ಹಳ್ಳಿಯವ್ರಿಗೂ ಸಹ ನಾನು ಓದಿದ ಶಾಲೆ ಹೆಮ್ಮೆಯ ಶಾಲೆ ಅಂತ ಹೇಳ್ಕೊತೀವಿ ನಾವು. ಆ ಶಾಲೆ ಮುಚ್ಚಿದ್ರೆ ಅದು ಅವ್ರಿಗೆ ಆಗುವಂಥ ದುಃಖ ಅಷ್ಟಿಷ್ಟಲ್ಲ. ಇವತ್ತು ಅನೇಕ ಜನ ಇಲ್ಲಿನ ಹೋರಾಟಗಾರರು ಇರ್ಬೋದು, ಜನಪ್ರತಿನಿಧಿಗಳಿರ್ಬೋದು, ಎಲ್ಲ ಸಣ್ಣ ಸಣ್ಣ ಶಾಲೆ ಇದ್ದಾನೆ ಓದಿ ಬಂದಿರೋದು ಸ್ವಾಮಿ. ಅವರು ಓದಿದಂಥ ಶಾಲೆನ ಮುಚ್ತಾ ಇದ್ದಾರೆ ಅಂತಂದರೆ ಅವ್ರಿಗೆ ಎಷ್ಟು ಬೇಸರ ಆಗುತ್ತೆ ಅನ್ನೋದನ್ನು ನೀವು ಒಮ್ಮೆ ಯೋಚನೆ ಮಾಡಿ. ಇದರ ಜೊತೆಗೆ ಇವತ್ತು ನೀವೇನು ಸರ್ಕಾರಿ ಶಾಲೆಗಳನ್ನು ಮುಚ್ಚಲಿಕ್ಕೆ ಒಂದು ಯಾರಿಗೂ ಗೊತ್ತಿಲ್ಲದೆ ಇರೋವಂಥ ಒಂದು DPR detail project ರಿಪೋರ್ಟನ್ನು ಕೊಟ್ಟಿದ್ದೀರಾ ನಮ್ಮ ತಾಲೂಕಿಂದ. 24 ಶಾಲೆಗಳನ್ನು ನೀವು ಆಲ್ರೆಡಿ ಕಳಿಸ್ಬಿಟ್ಟಿದ್ದೀರಾ. ಅದನ್ನು ಜನತೆಗೆ ನೀವು ಇವತ್ತು ತಿಳಿ ಹೇಳಬೇಕು. ಆಮೇಲೆ ನೀವಿವತ್ತು ಸರ್ಕಾರಿ ಶಾಲೆಗಳು ಉಳಿಸೋದಕ್ಕಿಂತ ಹೆಚ್ಚಾಗಿ ನೀವತ್ತು ತಿಂತಾ ಇರೋದು ಸರ್ಕಾರಿಯ ಹಣ, ಸರ್ಕಾರಿಯ ಸಂಬಳ. ನೀವತ್ತು ಸರ್ಕಾರಿ ಸಂಬಳ ತಿನ್ಕೊಂಡು ಖಾಸಗಿ ಅವ್ರ ಜೊತೆ ಶಾಮೀಲಾಗಿ ಖಾಸಗಿ ಅವ್ರಿಗೆ ನೀವು ಕೆಲಸ ಮಾಡ್ತಾ ಇದ್ದೀರಾ ಸ್ವಾಮಿ. ಖಾಸಗಿ ಶಾಲೆಗಳು ಬರ್ತಾ ಇದೆ, ಎಂಥ ಹಳ್ಳಿಗಳಲ್ಲಿ ಇವತ್ತು ಖಾಸಗಿ ಶಾಲೆಗಳು ಓಪನ್ ಆಗ್ತಾ ಇದೆ. ಒಂದು 4 ವರ್ಷ, 3-4 ವರ್ಷದ ಹಿಂದೆ ಓಪನ್ ಆದಂಥ ಹೆಬ್ಬಗೋಡಿ ಮುಖ್ಯ ರಸ್ತೆಯಲ್ಲಿ ಓಪನ್ ಆದಂಥ ಒಂದು ಶಾಲೆ ಯಾವುದೇ ಮಾನ್ಯತೆಯನ್ನು ಪಡೆದಿಲ್ಲ, CBSE ಮಾನ್ಯತೆಯನ್ನು ಪಡೆದಿಲ್ಲ. ಇದರಲ್ಲಿ ದಯವಿಟ್ಟು ಮಾಧ್ಯಮ ಮಿತ್ರರು ನೀವು ಸಹ ಕೇಳಿಸ್ಕೊಳ್ಳಿ. ನಮ್ಮ ತಾಲೂಕಿನ ಇಬ್ಬರು ಮೂರು ಜನ ಮಾಧ್ಯಮ ಮಿತ್ರರು ಹಾಗೂ ಪತ್ರಕರ್ತರು ಇದರ ಜೊತೆ ಶಾಮೀಲಾಗಿ 10-15 ಲಕ್ಷ ತಿಂದಿದ್ದಾರೆ ಸ್ವಾಮಿ. ಅವ್ರಿಗೂ ಗೊತ್ತು ಇದರಲ್ಲಿ ಯಾವುದು ಮಾನ್ಯತೆ ಪಡೆದಿಲ್ಲ ಏನು ಅನ್ನೋದು ಗೊತ್ತು. ಇವತ್ತು BO ಇಲಾಖೆ, BO ಯಾರೇ ಚೇಂಜ್ ಆದರೂ ಸಹ 3 ಜನ ಪ್ರಭಾವಿಗಳು ಇಲ್ಲಿದ್ದಾರೆ, 3 ಜನ ಪ್ರಭಾವಿಗಳು ಇಲ್ಲಿದ್ದಾರೆ. ಆ 3 ಜನ ಯಾರೇ BO ಬಂದರೂ ಸಹ ಅವರದ್ದೇ ಇಲ್ಲಿ ತಾರತಮ್ಯ, ಅವ್ರದ್ದೇ ಇಲ್ಲಿ ಪರಾಕ್ರಮ, ಅವ್ರು ಹೇಳ್ದಂತೆ ನಡೆಯೋದು. ಇವತ್ತು ಒಂದು ಶಾಲೆಗೆ ಅನುಮತಿಯನ್ನು ಪಡೆದು, ಖಾಸಗಿ ಶಾಲೆಗಳು ಒಂದು ಶಾಲೆಗೆ ಅನುಮತಿಯನ್ನು ಪಡೆದು 3-3 ಶಾಲೆಯನ್ನು ನಡೆಸ್ತಾ ಇದ್ದಾರೆ. ಮತ್ತೆ ಇನ್ನೂ ಬೇಕಾದರೆ ಒಂದು 2-3 ಶಾಲೆಗಳ ಹೆಸರನ್ನು ನಾನು ಹೇಳಬಲ್ಲೆ. ಯಾವುದೇ CBSEಯನ್ನು ಮಾನ್ಯತೆಯನ್ನು ಪಡೆಯದೆ CBSE board ಅಂತ ಹಾಕ್ಕೊಂಡು ಏನು ಅವರ ಶಾಲಾ ವಾಹನಗಳ ಮೇಲೆ ಮತ್ತು ನಾಮಫಲಕ, ಅವರ ಸ್ಕೂಲ್ ನಾಮಫಲಕ ಏನಿದೆ ಅದ್ರ ಮೇಲೆ CBSE ಮಾನ್ಯತೆ ಪಡೆದಿದೆ ಅಂತೇಳಿ ಹಾಕ್ಕೊಂಡಿದ್ದಾರೆ. ಇದನ್ನು ನಿಮಗೂ ಗೊತ್ತು, BO ಇಲಾಖೆಗೂ ಗೊತ್ತು ಇದನ್ನು ಪಡೆದಿಲ್ಲ ಅಂತ. ಯಾಕೆ ನೀವು ಕ್ರಮ ಕೈಗೊಂಡಿಲ್ಲ? ಇವೆಲ್ಲದಕ್ಕೂ ಸಹ ಇವತ್ತು BO ಇಲಾಖೆ ಇದಕ್ಕೆ ಸಮಾಧಾನವನ್ನು ಕೊಡಬೇಕು. ನಾನೀಗಾಗಲೇ ಇಷ್ಟು ರಾಜ್ಯವ್ಯಾಪಿ ನಾನು ನಿಮಗೆ ಹೇಳ್ತಾ ಇದ್ದೆ. ಇದು ಕನ್ನಡ ಪ್ರಭಾದಲ್ಲಿ ಮೊನ್ನೆ ಒಂದು ಬಂದಿದೆ ಒಂದು ಆರ್ಟಿಕಲ್, CM ವಿಶೇಷ ಅನುದಾನ ಅಡಿಯಲ್ಲಿ 100 ಉರ್ದು ಶಾಲೆಗಳಿಗೆ ಉನ್ನತೀಕರಣಕ್ಕೆ ಅವರು ವಿಶೇಷ ಅನುದಾನ ಕೊಡ್ತಾ ಇದ್ದಾರೆ ಅಂತ. ಕೊಡಲಿ, ನಾವು ಇದನ್ನು ವಿರೋಧಿಸ್ತಾ ಇಲ್ಲ. ಯಾಕಂತಂದರೆ ಅವರವರ ಭಾಷೆಯಲ್ಲಿ ನಮಗೆ ಶಿಕ್ಷಣ ಮಾಡೋದು ಮುಖ್ಯ. ಕರ್ನಾಟಕದಲ್ಲಿ ಉರ್ದು ಅಂತಿದ್ರು ಸಹ ಅದರಲ್ಲಿ ಎರಡನೇ ಲ್ಯಾಂಗ್ವೇಜ್ ಕಂಪಲ್ಸರಿ ಕನ್ನಡ ಇದ್ದೇ ಇರುತ್ತೆ. ನಮ್ಮ ವಿರೋಧ ಇದಲ್ಲ. ಆದರೆ CM ಇದಕ್ಕೆ ವಿಶೇಷ ಅನುದಾನ ನೀವು ತೋರಿಸ್ತಾ ಇದ್ದೀರಾ, ಯಾಕೆ ಕನ್ನಡ ಶಾಲೆಗಳ ತಾರತಮ್ಯವನ್ನು ಮಾಡ್ತಾ ಇದ್ದೀರಾ? ಇದ್ರ ಬಗ್ಗೆನೂ ಸಹ ಸ್ಪಷ್ಟನೆ ಕೊಡಬೇಕು. ಈಗ ಯಾರು BEO ಇಲಾಖೆ ಇದ್ದಾರೆ ಅವರು ಬಂದು ಇದ್ರ ಬಗ್ಗೆ ಸ್ಪಷ್ಟನೆಯನ್ನು ಕೊಡಬೇಕಂತೇಳಿ ನಾನು ಈ ಮುಖಾಂತರ, ಮಾಧ್ಯಮ ಮುಖಾಂತರ ಅವ್ರಿಗೆ ಕೇಳ್ಕೊತಾ ಇದ್ದೀನಿ. ಮತ್ತೆ ಅತಿ ಮುಖ್ಯವಾಗಿ ಇಲ್ಲಿ ಕೆಲವು ಪ್ರಭಾವಿಗಳಿದ್ದಾರೆ, ಶಾಸಕರ ಹೆಸರು ಹೇಳಿಕೊಂಡು ತಮ್ಮ ಪ್ರಭಾವವನ್ನು ಬೆಳೆಸಿ ಖಾಸಗಿ ಶಾಲೆಗಳನ್ನು ಬೆಳೆಸಲಿಕ್ಕೆ ಬಹಳಷ್ಟು ಕುಮ್ಮಕ್ಕನ್ನು ಕೊಡ್ತಾ ಇದ್ದಾರೆ. ಆ ಥರದವ್ರಿಗೆ ಕಡಿವಾಣ ಹಾಕ್ಲಿಕ್ಕೆ.
BO ಮುತ್ತಿಗೆ ಹಾಕ್ಬೇಕಂತೇಳಿ ನಮ್ಮ ಜಯ ಕರ್ನಾಟಕ ಸಂಘಟನೆ ಎಲ್ಲ ನನ್ನ ಸಂಘಟನೆ ಜಯ ಕರ್ನಾಟಕ ಸಂಘಟನೆ ಬಂಧುಗಳು ಇವತ್ತು ದಿಟ್ಟವಾಗಿ ಕನ್ನಡ ಮಕ್ಕಳಿಗೆ, ಬಡವರ ಮಕ್ಕಳಿಗೆ ಕನ್ನಡ ಗೌರ್ಮೆಂಟ್ ಶಾಲೆ ಉಳಿಬೇಕು ಅಂತೇಳಿ ಪಣ ತೊಟ್ಕೊಂಡು ನಾವು ಬಂದಿದ್ದೀರಿ. ಇದಕ್ಕೆ BO ಅವರು ಬಂದು ನಮ್ಮ ಮಾತಿಗೆ ಅವರು ಹೂಗೊಟ್ಟು ನಮ್ಮ ಅಲ್ಲಿ ಏನು ಕಂಡೀಷನ್ ಇದ್ದಾವೆ ಅದಕ್ಕೆಲ್ಲ ಅವರು ಉತ್ತರ ಕೊಡಬೇಕಾಗುತ್ತೆ. ಇಲ್ಲದಾದರೆ ಅವ್ರೇನಾದರೂ ಬಂದಿಲ್ಲ, ಅವ್ರ ಕಡೆಯವ್ರು ಯಾರು ಆಫೀಸಿಂದ ಬಂದಿಲ್ಲ ಅಂದರೆ ನಾವು ಇಲ್ಲಿ ಬೀಗ ಜಡಿತೀರಿ. ಇದು ಸ್ಪಷ್ಟವಾಗಿ ನಾವು ಇವತ್ತು ಜಯ ಕರ್ನಾಟಕ ಸಂಘಟನೆ ನಿರ್ಧಾರ ತಗೊಂಡಿದೆ. ಇದೇ ರೀತಿ ಎಲ್ಲ ತಾಲೂಕುಗಳಲ್ಲೂ ಅಷ್ಟೇ, ಜಿಲ್ಲೆಯಲ್ಲೂ ಅಷ್ಟೇ, ಮುಂದಿನಗಳಲ್ಲಿ ಆ BO ಕಚೇರಿಗಳಲ್ಲಿ ಒಂದಷ್ಟು ಮಾಹಿತಿಗಳನ್ನು ಹೊರಗಡೆ ಮೀಡಿಯಾ ಮುಖಾಂತರವಾಗಿ ಅವರು ಸ್ಪಷ್ಟನೆ ಕೊಡಬೇಕು. ಇಲ್ಲ ಅಂತಂದರೆ ನಾವು ನಮ್ಮ ಸಂಘಟನೆ ಇಡೀ ರಾಜ್ಯದಂತ ಎಲ್ಲ ಕಡೆ ಎಲ್ಲ ಜಿಲ್ಲೆ ತಾಲೂಕುಗಳಲ್ಲೂ ನಾವು ಹೋರಾಟ ಮಾಡೋದಕ್ಕೆ ನಾವು ಸಿದ್ಧವಾಗಿರ್ತೀರಿ. ಹಾಗೆ ನಮ್ಮ ಕಿರಣ್ ರೆಡ್ಡಿ ಅವರು ಈಗ ತಾನೇ ಹೇಳಿದ್ರು, ಎಲ್ಲ ಮಾಹಿತಿಗಳು ನಿಮ್ಮ ಮಾಧ್ಯಮ ಮುಖಾಂತರವಾಗಿ ಹೇಳಿದ್ದಾರೆ. ಪ್ರತಿಯೊಂದೂ ಇದಕ್ಕೆ ಕುಮ್ಮಕ್ಕು ಕೊಡ್ತಾ ಇರೋದು ಪ್ರೈವೇಟ್ ಶಾಲೆಗಳು. ಅವ್ರಿಗೆ ನಮ್ಮ ರಾಜಕಾರಣಿಗಳು ಬೆಂಬಲದಿಂದ ಇವನ್ನೆಲ್ಲ ನಮ್ಮ ಗೌರ್ಮೆಂಟ್ ಸ್ಕೂಲ್ಗಳನ್ನೆಲ್ಲ ಮುಚ್ಚೋದಕ್ಕೆ ಈ ಪ್ರಯತ್ನ ಮಾಡ್ತಾ ಇದ್ದಾರಂತ ನಮ್ಗೆ ಕಣ್ಮುಂದೆ ಇಡೀ ಜನಕ್ಕೆ ಕಾಣ್ತಾ ಇದ್ದಾರಂತ ಇದು ವಿಶೇಷ. ಹಾಗಾಗಿ ಬಂಧುಗಳೇ, ಯಾವ ಸಮಯ ಸಂದರ್ಭದಲ್ಲಿ ಏನೇ ಆಗಿರಲಿ, ಇವತ್ತು ಇಲ್ಲಿ ಏನಾದರೂ ನಮಗೆ ಸ್ಪಂದಿಸಿಲ್ಲ ಅಂದರೆ ನಾವು ರೋಡು ಹೈವೇ ಮುಖಾಂತರವಾಗಿ ಬಂದ್ ಮಾಡೋ ಮುಖಾಂತರವಾಗಿ ನಾವು ಹೋರಾಟ ಮಾಡೋದಕ್ಕೆ ನಾವು ಸಿದ್ಧವಾಗಿದ್ದೀರಿ.
ಹಾಗೆ ಕೂಡಲೇ
ಮಾಧ್ಯಮ ಸ್ನೇಹಿತರೆ, ಇನ್ನೂ ಒಂದು ಸಹ ಪ್ರಮುಖವಾದಂಥ ವಿಚಾರ, ನಿನ್ನೆ ಇದೇ ಕಚೇರಿಯಲ್ಲಿ ಲೋಕಾಯುಕ್ತ ದಾಳಿಯಾಗಿದೆ. ಒಂದು BO ಕಚೇರಿ ಲೋಕಾಯುಕ್ತ ದಾಳಿಗೆ ಒಳಗಾಗುತ್ತೆ ಅಂತಂದರೆ ಎಂಥ ಒಂದು ಸಣ್ಣ ಮಗುವಿಗೂ ಸಹ ಅರ್ಥ ಆಗುತ್ತೆ ಇಲ್ಲಿನ ವರಮಾನ ಎಷ್ಟಿದೆ ಅಂತ. ಲೋಕಾಯುಕ್ತವರೆಗೂ ಇವತ್ತು ಮಾಹಿತಿ ಹೋಗಿದೆ ಇಲ್ಲಿದರ ಬಗ್ಗೆ, ಇಲ್ಲಿ ಎಷ್ಟು ದುಡ್ಡು ಮಾಡ್ತಾ ಇದ್ದಾರೆ ಅಂತೇಳಿ. ಅಂತಂದರೆ ಯೋಚನೆ ಮಾಡಬೇಕು ಇಲ್ಲಿ ಎಷ್ಟು ಹಣದ ಹೊಳೆ ಹೊರಿತಾ ಇದೆ ಅಂತೇಳಿ. ಇದಿಷ್ಟಕ್ಕೂ ಸಹ ಒಂದು ಕಡಿವಾಣ ನಮ್ಮ ಜಯಕರ್ನಾಟಕ ಸಂಘಟನೆ ಹಾಕೇ ಹಾಕುತ್ತೆ. ಇದ್ರ ಬಗ್ಗೆ ಇವತ್ತು ಯಾರು BO ಇಲಾಖೆ BO ಅವರು ಇಲ್ಲ, ಈಗಾಗಲೇ ದಾಖಲಾತಿಗಳನ್ನು ತಗೊಂಡು ಲೋಕಾಯುಕ್ತ ಹೋಗಿದಾರಂತೆ. ಸೊ ಅವರ ಪರವಾಗಿ
ಭಾಸ್ಕರ ಸಿ ಅಂತೇಳಿ ನಾನು ಪ್ರಭಾರಿ ಕ್ಷೇತ್ರ ಸಮನ್ವಯಾಧಿಕಾರಿಯಾಗಿ ಈ ಒಂದು BO ಕಚೇರಿಯಲ್ಲಿ ಕೆಲಸ ಮಾಡ್ತಾ ಇದ್ದೀನಿ. ಮಾನ್ಯ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಇವತ್ತು ಸಭೆಗೆ ಹೋಗಿರೋದ್ರಿಂದ ಅವರ ಒಂದು ಅನುಪಸ್ಥಿತಿಯಲ್ಲಿ ಏನು ಇವತ್ತು ಜಯ ಕರ್ನಾಟಕ ಸಂಘಟನೆಯ ಅಧ್ಯಕ್ಷರು ಮತ್ತು ಪದಾಧಿಕಾರಿಗಳು ತಮ್ಮ ಬೇಡಿಕೆಯನ್ನು, ಅಹವಾಲುಗಳನ್ನು ತಂದಿದ್ದೀರ, ಅದನ್ನು ಸ್ವೀಕಾರ ಮಾಡಿದ್ದೀನಿ. ಇದನ್ನು ನಮ್ಮ BO sir ಬಂದ ತಕ್ಷಣ ಅವರ ಗಮನಕ್ಕೆ ಕೂಡ ನಾವು ತಂದು ಏನು ತಮ್ಮ ಬೇಡಿಕೆ ಇದೆ ಈಗ ಇಷ್ಟೊತ್ತು ನಾನು ಕೇಳಿಸ್ಕೊಂಡೆ. ನಮ್ಮ ಆನೇಕಲ್ ತಾಲೂಕಲ್ಲಿ ಸುಮಾರು 251 ಸರ್ಕಾರಿ ಕಿರಿಯ ಮತ್ತು ಹಿರಿಯ ಪ್ರಾಥಮಿಕ ಶಾಲೆಗಳಿದೆ, 15 ಸರ್ಕಾರಿ ಪ್ರೌಢಶಾಲೆಗಳಿದೆ. ಈ ಶಾಲೆಗಳಲ್ಲಿ ಈಗ ಆಲ್ರೆಡಿ ನಾವು ಒಳ್ಳೆ ಒಂದು ಇಡೀ ಜಿಲ್ಲೆಯಲ್ಲೇ ಆನೇಕಲ್ ತಾಲೂಕಲ್ಲಿ SSLCನಲ್ಲಿ ಒಂದು ಒಳ್ಳೆ ಫಲಿತಾಂಶವನ್ನು ಕೊಟ್ಟು ಜಿಲ್ಲೆಯಲ್ಲೇ ಒಂದು ಪ್ರಥಮ ಸ್ಥಾನದಲ್ಲಿ ಇದ್ದೀವಿ ಅಂತ ತಮ್ಮೆಲ್ಲರ ಗಮನಕ್ಕೆ ತರೋಕ್ಕೆ ಇಷ್ಟಪಡ್ತೀನಿ. ಜೊತೆಗೆ ಸುಮಾರು 46 ಮಕ್ಕಳು ಕನ್ನಡ ವಿಷಯದಲ್ಲಿ 100ಕ್ಕೆ 125ಕ್ಕೆ 125 ಅಂಕಗಳನ್ನು ಕೂಡ ಪಡ್ಕೊಂಡಿದ್ದಾರೆ. ಅದನ್ನು ತಾವು ಎಲ್ಲ ಕೂಡ ಗಮನಿಸಿದ್ರ. ನಮ್ಮ ಇಲಾಖೆಯಿಂದ, ಅದು ಎಸ್ಪೆಷಲಿ ನಮ್ಮ ಆನೇಕಲ್ ತಾಲೂಕಿಂದ ಯಾವುದೇ ಕನ್ನಡ ಶಾಲೆಗಳನ್ನು ನಾವು ಮುಚ್ಚೋದಿಲ್ಲ. ಅವ್ರೇನು ಮಾಡಿದ್ದಾರೆ, ಮಾಹಿತಿಯನ್ನು ಗುರುತಿಸ್ಕೊಳ್ಳಿ ಅಂತ ಹೇಳಿದ್ದಾರೆ. ಯಾವುದು ಮಕ್ಕಳ ಸಂಖ್ಯೆ 10ಕ್ಕಿಂತ ಕಡಿಮೆ ಇದೆ ಅಂಥ ಶಾಲೆಗಳು ಯಾವುದಾದ್ರು ಇದ್ದರೆ ಗುರುತಿಸ್ಕೊಳ್ಳಿ ಅಂತ ಹೇಳಿದ್ದಾರೆ. ಅದನ್ನು ನಾವು ಗುರುತಿಸಿದ್ದೀವಿ. ತಾವು ಹೇಳ್ದಂಗೆ 24 ಶಾಲೆಗಳು ಆನೇಕಲ್ ತಾಲೂಕಲ್ಲಿ ಆ ರೀತಿ ಗುರುತಿಗೆ ಒಳಪಟ್ಟಿದೆ. ಬಟ್ ಇನ್ನೂ ಯಾವುದು ಇಲಾಖೆಯಿಂದ ಆದೇಶ ಆಗಿಲ್ಲ ಸರ್.
ಅದು ಹಾಕ್ಕೊಡು ಸರ್.
ಅಲ್ಲ, ಅದು ಆ
ಆಗ್ಬಾರ್ದು ಅಂತಾನೆ ಇವರು.
ಆ ಗೋರ್
24 ಶಾಲೆಗಳು ಯಾವುದು ಅನ್ನೋದನ್ನ ನೀವು ಇವತ್ತು
ಸರ್
ನಮಗೆ ಸ್ಪಷ್ಟನೆ ಕೊಡೋದು.
ಅದು BO sir ಹತ್ರ ಕೂಡ ಇದೆ ಪಟ್ಟಿ ಅದು.
10 ಜನ ಸರ್, 10 ಜನ ಮಕ್ಕಳಿರೋಂಥ ಜಾಗನ 50 ಜನ ಅಂತ ಮಾಡಬೇಕಾಗಿರೋದೇ BO office ಕೆಲಸ, ಆಯ್ತಾ?
ಆಯ್ತಾಯ್ತು. ಅದನ್ನ ಏನು ತಮ್ಮ ಬೇಡಿಕೆ ಇದೆ.
ನೀವು ಪ್ರೈವೇಟ್ ಸ್ಕೂಲ್ಗೆ ನೀವು ಡೆವಲಪ್ಮೆಂಟ್ ಮಾಡೋಕೆ ಹೋಗ್ಬೇಡ್ರಿ. ನೀವು ಗೌರ್ಮೆಂಟ್ ಸ್ಕೂಲ್ 10 ಜನ ಇರೋ ಮಕ್ಕಳನ್ನ 50 ಜನ ತರೋಂಥ ಕೆಲಸ ಮಾಡಬೇಕಾಗಿರೋದು ನಿಮ್ಮ ಕರ್ತವ್ಯ. ಹೋಗಿ ಬಡವ್ರ ಬಡವ್ರ ಮನೇಲೆಲ್ಲ ಕರ್ತಾರ ಫೆಸಿಲಿಟಿ ಕೊಡಿ, ಆ ಫೆಸಿಲಿಟಿ
ಅಲ್ಲಿನ ಕುಂದು ಕೊರತೆನ ನೀವು ಏನಾಗಿದೆ ಅಂತ ತಿಳ್ಕೊಂಡು ಅಲ್ಲಿ
ಮತ್ತೆ
ಕೊಡಿ.
ಹೋಗಿ ಪರಿಹಾರ ಮಾಡೋದಕ್ಕೆ ನೋಡಿ.
ಗೌರ್ಮೆಂಟ್ ಸ್ಕೂಲಲ್ಲಿ ಸ್ಟಾಫೇ ಇರಲ್ಲ ಸರ್.
ಇನ್ನೊಂದು ಜಯ ಕರ್ನಾಟಕ ಸಂಘಟನೆಯವ್ರಿಗೆ ತಿಳಿಸೋದೇವು, ಸುಮಾರು ಒಂದು 10-12 ವರ್ಷದಿಂದ 5 ಶಾಲೆಗಳು ಮುಚ್ಚೋಗಿತ್ತು. ಉದಾಹರಣೆಗೆ ಕೂನ್ ಮಡಿವಾಳ ಇರ್ಬೋದು, ನಮ್ಮ ಶೆಟ್ಟಳ್ಳಿ ಇರ್ಬೋದು, ಅತ್ತಿಬೆಲೆ ಹತ್ರ ಚಿಕ್ಕರಳ್ಳಿ ಇರ್ಬೋದು, ಮೈಸೂರಮ್ಮನ ದೊಡ್ಡಿ ಇರ್ಬೋದು. ಈ 5 ಶಾಲೆಗಳನ್ನು ಈ ವರ್ಷ ನಾವು ಪುನಃ ಪ್ರಾರಂಭ ಮಾಡಿದ್ದೀವಿ ಸರ್.
ಆಲ್ರೆಡಿ ಮಾಡಿದ್ರೆ ನಿಮ್ಮ ಮುಂದಿನ ವರ್ಷ ಮಾಡಿದ್ರೆ
ಅಲ್ಲ, ಈ ವರ್ಷ ಪ್ರಾರಂಭ ಮಾಡಿದ್ದೀವಿ, ಆಲ್ರೆಡಿ ಈಗ ಸ್ಟಾರ್ಟ್ ಆಗಿದೆ. ಅಲ್ಲಿ ಕಡಿಮೆ ಅಂದ್ರೆ 20ರಿಂದ 25 ಮಕ್ಕಳಿಗೆ ಆಲ್ರೆಡಿ ವ್ಯಾಸಂಗ ಮಾಡ್ತಾ ಇದ್ದಾರೆ. ಅವು ಮುಚ್ಚೋಗಿದ್ದು, ತಾತ್ಕಾಲಿಕವಾಗಿ ಝೀರೋ ಆಗಿ ಮಕ್ಕಳು ಇಲ್ಲದೇನೆ ಮುಚ್ಚೋಗಿತ್ತು. ಕಳೆದ ನಮ್ಮ ವೆಂಕಟೇಶ್ ಸರ್ BO ಇದ್ದಾಗ ನಾವು ಎಲ್ಲ ಸೇರಿಕೊಂಡು ನಮ್ಮ CRP ಮಿತ್ರರು, ಪೋಷಕರು ಮತ್ತು ರಾಮಲಿಂಗಾರೆಡ್ಡಿ ಸಾಹೇಬರು ಎಸ್ಪೆಷಲಿ ಶೆಟ್ಟಳ್ಳಿ ಗ್ರಾಮದಲ್ಲಿ ಒಂದು 50 ಲಕ್ಷಕ್ಕೆ ಒಂದು ಕೊಠಡಿಗಳೆಲ್ಲ ನಿರ್ಮಾಣ ಮಾಡಿಕೊಟ್ಟಿದ್ದಾರೆ. ಅಲ್ಲಿ ಮುಚ್ಚೋಗಿದ್ದಂಥ ಶಾಲೆಗಳನ್ನು ನಾವು ಪುನಃ ಪ್ರಾರಂಭಿಸಿದ್ದೀವಿ ಸರ್. ನಾವು ಪುನಃ ಪ್ರಾರಂಭ ಮಾಡ್ತೀವಿ ಹೊರತು ಯಾವುದೇ ಶಾಲೆಯನ್ನು ಮುಚ್ಚುವಂಥ ಒಂದು.
ಸುಮಾರು ಶಾಲೆಗಳು ಪರ್ಮಿಷನ್ ಇಲ್ಲ. ಅಂದರೆ ಸ್ಟೇಟ್ ಸಿಲೆಬಸ್ ಅಂತ ಪರ್ಮಿಷನ್ ತಗೊಂಡು CBSE ಅದು ಇದು ಅಂತೆಲ್ಲ ಬೋರ್ಡ್ ಹಾಕೊಂಡಿದ್ರಲ್ಲ, ಅದಕ್ಕೆ ನೀವೇನೋ ಅನುಮತಿ, ನೀವು ಅದಕ್ಕೇನು ಅಬ್ಜೆಕ್ಷನ್ ಮಾಡಿದ್ದೀರಾ ಸರ್?
ಅದು BO ಸರಿ ಕೇಳಿ.
ಅಲ್ಲ ಸರ್, ನೀವು ಹಿಂಗೆ ಅಂದ್ಬಿಟ್ರೆ ಹೆಂಗೆ ಸರ್?
BO
ಮೊದಲನೇದಾಗಿ ಆ ಥರ ಎಷ್ಟು ಶಾಲೆಗಳಿದೆ ಅದನ್ನು ನೀವೆಲ್ಲ ಕಂಡುಹಿಡಿದು ಅದ್ರ ಬಗ್ಗೆ ಸೂಕ್ತ ಕ್ರಮವನ್ನು ತಗೊಳ್ಳೋದು ನಿಮ್ಮ ಜವಾಬ್ದಾರಿ.
ಆಯ್ತು,
ದಯವಿಟ್ಟು ಆ ಕೆಲಸನ ಮಾಡಿ.
ಅದು ಕೂಡಲೇ ಆಗ್ಬೇಕು ಸರ್ ಅದು.
ತಗೊಳ್ತೇನೆ ಸರ್.
ಸುಮಾರು ಶಾಲೆಗಳಿಗೆ ಇಂತಿಷ್ಟು.
ಓಪನ್ ಮಾಡಿದ್ರೆ ನಿಜವಾಗ್ಲೂ ಶ್ಲಾಘನೀಯ. ಅಂದ್ರೆ 5 ಶಾಲೆಗಳು ಅದಕ್ಕೆ ಮುಂಚೆ ಯಾಕೆ ಕ್ಲೋಸ್ ಮಾಡಿದ್ರು ಅನ್ನೋ, ಯಾಕೆ ಮುಚ್ಚಿದ್ರು ಅನ್ನೋದೊಂದು ಬೇಕು.
ಅದು ಝೀರೋ enrolment sir, zero enrolment ಇಲ್ಲ.
zero ಇರಲಿಲ್ಲಲ್ಲ, ಝೀರೋ ಮಾಡಿದ್ರು. ಈಗ ನೀವು ಓಪನ್ ಮಾಡಿದ ತಕ್ಷಣ 25 ಜನ ಬಂದರು ಅಂತಂದ್ರೆ ಅಲ್ಲಿದ್ರು ಅಂತೇನೆ ಅಲ್ವಾ? ಅಂದ್ರೆ ಅಲ್ಲಿ ಆಸಕ್ತಿ ಇಲ್ದಿರ ಅವ್ರು ಕ್ಲೋಸ್ ಮಾಡಿದ್ದಾರೆ.
ಆ ಥರ ಈ ವರ್ಷ ಯಾವುದು ಮುಚ್ಚೋಗಿಲ್ಲ ನಾವು.
ಯಾರೋ ಪಾಪ ಆಸಕ್ತಿ ತಗೊಂಡು, ನಾನು ಕಳೆದ 3-4 ವರ್ಷದಿಂದ ಗಮನಿಸ್ಕೊಂಡ್ ಬಂದಿದ್ದೀನಿ. ಜಯಲಕ್ಷ್ಮಿ ಮೇಡಮ್ ಅವರು ಇರ್ಬೋದು, ವೆಂಕಟೇಶ್ ಅವರು ಇರ್ಬೋದು, ಉತ್ತಮವಾದ ಕಾರ್ಯವನ್ನೇ ಮಾಡಿದ್ದಾರೆ. ನಾನು ಅದನ್ನು ಎಲ್ಲೂ ಅಲೆಗಳಿಯಲ್ಲ. ನಾವು ಅವರು ಸೇರಿ ಒಂದು ಏನು ಸರ್ಕಾರಿ ಶಾಲೆಗಳ ಡೆವಲಪ್ಮೆಂಟ್ಗೆ, ಸರ್ಕಾರಿ ಕಟ್ಟಡಗಳು ಶಿಥಿಲಗೊಂಡಿದ್ರೆ ಅದನ್ನು ಡೆವಲಪ್ಮೆಂಟ್ ಮಾಡೋಕ್ಕೆ ಇವೆಲ್ಲವನ್ನು ನಾವು ಒಟ್ಟಿಗೆ ಕೆಲಸನೂ ಮಾಡಿದ್ದೀವಿ.
ಹೌದು,
ಇವತ್ತು ಸ್ಟ್ರೆಂತ್ ಇದ್ದರೆ ಖಂಡಿತ ಆಗುತ್ತೆ. ನಮ್ಮ ಬೊಮ್ಮಸಂದ್ರ ಶಾಲೆಯಲ್ಲಿ 700 ಜನ ಮಕ್ಕಳಿದ್ದಾರೆ. ಸರ್ಕಾರಿ ಶಾಲೆಯಲ್ಲಿ 700 ಜನ ಮಕ್ಕಳು.
ಹುಸ್ಕೂರಲ್ಲಿ ಇದೆ ಸರ್, ಹುಸ್ಕೂರು 900 ಮಕ್ಕಳಿದೆ.
ಹಾಂ, ಉಸ್ಕೂರು 900 ಇದೆ. ಯಾಕಂದರೆ ಇವತ್ತು ಇನ್ಫ್ರಾಸ್ಟ್ರಕ್ಚರ್ ಕೊಟ್ಟಿದ್ದಾರೆ ಅಲ್ಲಿ. ನೀವು ಆ ಥರ ಒಂದು ಯಾರು ಶಿಕ್ಷಕರನ್ನಾಗಲಿ ಅಂತ ಇನ್ಫ್ರಾಸ್ಟ್ರಕ್ಚರ್ ಕೊಟ್ಟ ಜಾಗದಲ್ಲಿ ಬಂದೇ ಬರ್ತಾರೆ. ಬಂದಿಲ್ಲ ಅಂತ ಮಾತ್ರ ಹೇಳಿದ್ರೆ, ಯಾಕಂದ್ರೆ ಇವತ್ತು ತಾವೇ BO ಅವರು ಹೊರಗಿನವರಲ್ಲ.
ಅಕ್ಕಿ ಬೆಲೆ ಕಡೆಯವರು ಇರ್ತಾರೆ. ಆಮೇಲೆ ನಾವು ಹೇಳಿರೋದೆಲ್ಲ ಸತ್ಯಾಂಶ ಸರ್, ಸುಳ್ಳೇನಿಲ್ಲ, ಚೆಕ್ ಮಾಡ್ಕೊಳ್ಳಿ ಬೇಕಾದ್ರೆ.
BO ಬಂದು ನಮ್ಮ ಆನೇಕಲ್ ತಾಲೂಕು ಅವರೇ. ಆನೇಕಲ್ ತಾಲೂಕಲ್ಲಿ ಇದ್ಕೊಂಡು ಆನೇಕಲ್ ತಾಲೂಕು ಶಾಲೆ ಮುಚ್ತೀವಿ ಅಂತಂದರೆ ನಾವಂತೂ ಏನೋ. ಈಗಾಗಲೇ ನಾವು ಸುಮಾರು ಒಂದು ತಾಸಿನಿಂದ ಏನು ನಮ್ಮ BO ಇಲಾಖೆಗೆ ನಮ್ಮ ಜಯಕರ್ನಾಟಕ ಸಂಘಟನೆ ಮುತ್ತಿಗೆ ಹಾಕುವಂಥ ವಿಚಾರದಲ್ಲಿ ಹೋರಾಟವನ್ನು ಮಾಡಿ ಈಗಷ್ಟೇ ಒಂದು ಮೆಮೊರಂಡಮನ್ನು ಸಲ್ಲಿಸಿ ಹೊರಬರ್ತಾ ಇದ್ದೀವಿ. ವಿಚಾರ ಎಲ್ಲರಿಗೂ ಈಗಾಗಲೇ ನಾವು ಲೈವಲ್ಲಿ ತಿಳಿಸಿದಾಗೆ ಎರಡು ವಿಚಾರ ಇತ್ತು. ಒಂದು ನಮ್ಮ ಸ್ಥಳೀಯವಾಗಿ ಆನೇಕಲ್ ವಿಚಾರ, ಮತ್ತು ರಾಜ್ಯ ವಿಚಾರ. ರಾಜ್ಯ ವಿಚಾರ ಬಂದು ಏನು ರಾಜ್ಯವ್ಯಾಪಿ 49,600 ಸರ್ಕಾರಿ ಶಾಲೆಗಳಿವೆ ಈಗ ಪ್ರಸ್ತುತ ಸರ್ಕಾರಿ ದಾಖಲೆಗಳ ಪ್ರಕಾರ. ಆ 49,600 ಶಾಲೆಗಳ ಪೈಕಿ 26,000 ಶಾಲೆಗಳು ಅಂದರೆ ಸರಿಸುಮಾರು 60% ಅಷ್ಟು ಶಾಲೆಗಳನ್ನು ಮುಂದಿನ ಶೈಕ್ಷಣಿಕ ವರ್ಷದಿಂದ ಮುಚ್ಚಲು ಶಿಕ್ಷಣ ಇಲಾಖೆ ಈಗ ಆಲ್ರೆಡಿ ಅಕ್ಟೋಬರ್ 15ರಂದು ಒಂದು ಕ್ಯಾಬಿನೆಟ್ ಅಲ್ಲಿ ಒಂದು ಬಿಲ್ಲನ್ನು ಪಾಸ್ ಮಾಡಿಕೊಂಡಿದೆ. ಇದನ್ನು ತಾವು ಯಾರು ಇದು ತಗೊಂಡು, ಯಾರು ಸಲಹೆ ತಗೊಂಡು ಮಾಡಿದ್ರಿ ಅನ್ನೋದನ್ನು ಸ್ಪಷ್ಟಪಡಿಸಬೇಕು. ಮುಖ್ಯವಾಗಿ ತುಂಬ ಬೇಸರವಾದಂಥ ಸಂಗತಿ ಏನು ಅಂತಂದರೆ, ತೀರ್ಥಹಳ್ಳಿಯಲ್ಲಿ ನಮ್ಮ ಮಹಾನ್ ಕವಿ, ನಾಡ ಕಂಡಂಥ ಮಹಾನ್ ಕವಿ, ಮೊದಲ ಜ್ಞಾನಪೀಠ ಪ್ರಶಸ್ತಿಯನ್ನು ತಂದುಕೊಟ್ಟಂಥ ಕುವೆಂಪುರವರ ಸ್ವಂತ ತಾಲೂಕಾದಂಥ ತೀರ್ಥಹಳ್ಳಿಯಲ್ಲಿ 36 ಶಾಲೆಗಳನ್ನು ಕಳೆದ 10 ವರ್ಷದಲ್ಲಿ ಮುಚ್ಚಿದ್ದಾರೆ. ಇದು ಸರ್ಕಾರ ಸ್ಪಷ್ಟನೆ ಪಡಿಸಬೇಕು. ಯಾಕಂತಂದರೆ ಸುಮಾರು ಸರ್ಕಾರಿ ಶಾಲೆಗಳಲ್ಲಿ ಹಾಜರಾತಿ ಇದೆ, ಇಲ್ಲದೆ ಅಲ್ಲ. ಇವತ್ತು ನಮ್ಮ ಬೊಮ್ಮಸಂದ್ರ ಶಾಲೆ ಇರ್ಬೋದು, ಹುಸ್ಕೂರು ಶಾಲೆ ಇರ್ಬೋದು, ಈ ಅಕ್ಕಪಕ್ಕದಲ್ಲಿ, ಯಾಕಂದರೆ ಬೊಮ್ಮಸಂದ್ರ ಇಂಡಸ್ಟ್ರಿಯಲ್ ಏರಿಯಾ, ಹುಸ್ಕೂರು ಸುತ್ತಮುತ್ತಲು 5-6 ಖಾಸಗಿ ಶಾಲೆಗಳಿವೆ, ಪ್ರಭಾವಿ ಸರ್ಕಾರಿ ಶಾಲೆಗಳು, ಖಾಸಗಿ ಶಾಲೆಗಳು. ಇಷ್ಟಿದ್ರೂ ಸಹ ಅಲ್ಲಿ ಸುಮಾರು 900ಕ್ಕೂ ಹೆಚ್ಚು ಮಕ್ಕಳು ವ್ಯಾಸಂಗ ಮಾಡ್ತಿದ್ದಾರೆ ಅಂತಂದರೆ, ನೀವು ಅಲ್ಲಿ ಬೇಸಿಕ್ ಇನ್ಫ್ರಾಸ್ಟ್ರಕ್ಚರ್ ಕೊಟ್ಟಿದ್ದೆ ಅದಲ್ಲಿ ಖಂಡಿತ ಸರ್ಕಾರಿ ಶಾಲೆಗೆ ಮಕ್ಕಳು ಬರೋರು ಇದ್ದಾರೆ. ಆದರೆ ಹಾಜರಾತಿ ಇಲ್ಲ ಅಂತ ಹೇಳ್ಬಿಟ್ಟು ನೀವು ಒಂದು ವರದಿಯನ್ನು ಕೊಟ್ಟುಬಿಟ್ಟು ಅದನ್ನು ಮುಚ್ಚುವಂಥ ಪ್ರಯತ್ನವನ್ನು ದಯವಿಟ್ಟು ಮಾಡಬೇಡಿ. ಯಾಕಂದರೆ ಈಗ ಆಲ್ರೆಡಿ ತಾವು ಏನು 2,500 ಕೋಟಿಯಷ್ಟು ಏಷ್ಯನ್ ಡೆವಲಪ್ಮೆಂಟ್ ಬ್ಯಾಂಕಿಂದ ಸಾಲವನ್ನು ಪಡೆದಿದ್ದೀರಾ. ಕರ್ನಾಟಕ ಪಬ್ಲಿಕ್ ಸ್ಕೂಲ್ KPS ಅಥವಾ ಮ್ಯಾಗ್ನೆಟಿಕ್ ಸ್ಕೂಲ್ ಅಂತೇಳಿ ಈಗ ನೀವೇನು ಶೀರ್ಷಿಕೆ ಇಟ್ಕೊಂಡಿದ್ದೀರಾ, ಈ ಶಾಲೆಗಳನ್ನು ತೆರೆದು ಎಲ್ಲ ಶಾಲೆಗಳನ್ನು, ಅಂದರೆ ಒಂದು 5-6 ಶಾಲೆಗಳನ್ನ ಸೇರಿ ಒಂದು ಶಾಲೆ ಮರ್ಜ್ ಮಾಡುವಂಥ ಕೆಲಸವನ್ನು ತಾವು ಮಾಡ್ತಾಯಿದ್ದೀರಾ. ಇದನ್ನು ನಮ್ಮ ಜಯ ಕರ್ನಾಟಕ ಸಂಘಟನೆ ತೀವ್ರವಾಗಿ ಖಂಡಿಸ್ತಾ ಇದೆ. ಇದ್ರ ಹಿಂದ್ಗಡೆ ಇರುವಂಥ ಹಿಡನ್ ಅಜೆಂಡಾ ಏನು ಅಂತಂದರೆ, ಇವತ್ತು ಸರ್ಕಾರಿ ಶಾಲೆಗಳನ್ನು ಮುಚ್ಚಿದ್ರೆ ಆ ಸ್ಥಳವನ್ನು ಖಾಸಗಿಯವರಿಗೆ ಪರಭಾರೆ ಮಾಡಲಿಕ್ಕೆ ಅವ್ರಿಗೆ ಅನುಕೂಲ ಆಗುತ್ತೆ ಅನ್ನೋ ಒಂದು ನಿಟ್ಟಿನಲ್ಲಿ ಇವತ್ತು ಪ್ರಭಾವಿಗಳು ಈ ರೀತಿ ಕೆಲಸವನ್ನು ಮಾಡ್ತಾ ಇದ್ದಾರೆ. ಆನೇಕಲ್ ತಾಲೂಕಿನಲ್ಲಿ ಸಹ 24 ಶಾಲೆಗಳು ಈಗ ಆಲ್ರೆಡಿ ಮುಚ್ಚಲಿಕ್ಕೆ ಇವರೊಂದು ವರದಿಯನ್ನು ಮಾಡ್ಕೊಂಡಿದ್ದಾರೆ ಅನ್ನೋ ಸಮಾಚಾರ ನಮಗೆ ತಿಳಿಯಿತು. ಆದರೆ ಈಗ ಪ್ರಭಾರ ಶಿಕ್ಷಣ ಕ್ಷೇತ್ರಾಧಿಕಾರಿ ಹೇಳ್ದಂಗೆ ನಾವು ಐಡೆಂಟಿಫೈ ಮಾಡಿದ್ದೀವಿ ಅಷ್ಟೇ, ಆದರೆ ಯಾವುದೇ ಕಾರಣಕ್ಕೂ ಯಾವುದೇ ಶಾಲೆಯನ್ನು ನಾವು ಮುಚ್ಚೋದಿಲ್ಲ ಅಂತೇಳಿ ಒಂದು ಭರವಸೆಯನ್ನು ತಮ್ಮ ಮಾಧ್ಯಮ ಮುಖಾಂತರ ಹೇಳಿದ್ದಾರೆ. ಒಂದು ವೇಳೆ ಮುಚ್ಚಿದೆ ಆದರೆ ನಮ್ಮ ಜಯಕರ್ನಾಟಕ ಸಂಘಟನೆ ಉಗ್ರವಾದಂಥ ಹೋರಾಟವನ್ನು ಮಾಡೋದು ಶತಸಿದ್ಧ. ಯಾಕಂದರೆ ತಾವೀಗ ಆಲ್ರೆಡಿ ನೋಡಿದ್ದೀರ, ನಿನ್ನೆ ಇದೇ BEO ಕಚೇರಿ ಮೇಲೆ ಲೋಕಾಯುಕ್ತ ದಾಳಿ ಆಗುತ್ತೆ. ಅಂದರೆ ಲೋಕಾಯುಕ್ತ ದಾಳಿ ಆಗುತ್ತೆ ಅಂತಂದರೆ ಅಷ್ಟರ ಮಟ್ಟಿಗೆ ಇಲ್ಲಿ ಅವ್ಯವಹಾರ ನಡೀತಾ ಇದೆಯಾ, ಅಷ್ಟರ ಮಟ್ಟಿಗೆ ಕುರುಡು ಕಾಂಚಾಣ ಇಲ್ಲಿ ಕುಣಿತಾ ಇದೆಯಾ? ಖಂಡಿತ ಕುಣಿತಾ ಇದೆ. ಯಾಕಂತಂದರೆ ಇಲ್ಲಿ ಒಂದು 3 ಜನ ಪ್ರಭಾವಿಗಳು ನಮ್ಮ BEO ಇಲಾಖೆಯಲ್ಲಿದ್ದಾರೆ.
ಕ್ಷೇತ್ರ ಶಿಕ್ಷಣಾಧಿಕಾರಿ BEO ಯಾರೇ ಬರಲಿ, ಈ ಮೂರು ಜನದ್ದೇ ಇಲ್ಲಿ ಕಾರಬಾರು. ಅವ್ರೇನು ಅಂತಂದರೆ, ಈ ಖಾಸಗಿ ಶಾಲೆಗಳು ಯಾವ್ಯಾವಿದೆ ನಮ್ಮ ಆನೇಕಲ್ ತಾಲೂಕಲ್ಲಿ, ಇವು ಯಾವುದೂ ಸಹ ಮಾನ್ಯತೆಯನ್ನು ಪಡೆಯದೆ ಇವರು ಏನು ಈ ಡಾಕ್ಯುಮೆಂಟ್ಸ್ ಕೊಡಬೇಕಾಗಿತ್ತು, ಅವೆಲ್ಲ ಗಾಳಿಗೆ ತೂರಿ ಅವ್ರಿಗೆ ಕಣ್ಣು ಮುಚ್ಕೊಂಡು ಅನುಮತಿಗಳನ್ನು ಕೊಡ್ತಾ ಇದ್ದಾರೆ. ಒಂದು ಶಾಲೆಗೆ ಅನುಮತಿ ತಗೊಂಡು ಮೂರು ಮೂರು ಶಾಲೆ ನಡೆಸ್ತಾ ಇದ್ದಾರೆ. ಮಾಧ್ಯಮ ಮಿತ್ರರಿಗೂ ಗೊತ್ತು, ಪ್ರಾಮಾಣಿಕವಾಗಿರೋ ಮಾಧ್ಯಮ ಮಿತ್ರರಿಗೆ ನಾನು ಹೇಳ್ತೀನಿ ಇದ್ರ ವಿಚಾರ ವಿಶೇಷವಾಗಿ. ಯಾಕಂತಂದರೆ ಹೆಬ್ಬಗೋಡಿಯ ಒಂದು ಮುಖ್ಯ ರಸ್ತೆಯಲ್ಲಿ ಒಂದು ಪ್ರಮುಖವಾದಂಥ ಒಂದು ಶಾಲೆ ಇದೆ. ಒಂದು 3-4 ವರ್ಷ ಆಯಿತು ಅದು ಓಪನ್ ಆಗಿ. ಇದರಲ್ಲಿ ಒಂದು 3-4 ಜನ ಪತ್ರಕರ್ತರು, ಮಾಧ್ಯಮ ಮಿತ್ರರಿರ್ಬೋದು ಮತ್ತು ಮುದ್ರಣ ಮಾಧ್ಯಮ ಮಿತ್ರರಿರ್ಬೋದು, ಇವರು ಶಾಮೀಲಾಗಿ ಅವ್ರೆಲ್ಲರಿಗೂ ಗೊತ್ತು ಆ ಶಾಲೆ ಯಾವುದೇ ರೀತಿಯಾದಂಥ ಅನುಮೋದನೆಯನ್ನು ಪಡೆದಿಲ್ಲ ಅಂತ. ಲಕ್ಷಾನುಗಟ್ಟಲೆ ಲಕ್ಷಾನುಗಟ್ಟಲೆ ಇವತ್ತು ತಿಂದಿದ್ದಾರೆ ಸ್ವಾಮಿ ಮಾಧ್ಯಮ ಮಿತ್ರರು. ಪಾಪ ಇವತ್ತು ಪ್ರಾಮಾಣಿಕ ಇರುವಂಥ ಕೆಲವು ಮಾಧ್ಯಮ ಮಿತ್ರರು ಇದ್ದೀರಾ, ಪ್ರಾಮಾಣಿಕವಾಗಿ ತಾವು ವರದಿ ಮಾಡ್ತಾ ಇದ್ದೀರಾ, ಪ್ರಾಮಾಣಿಕವಾಗಿ ಯಾವ್ಯಾವ ಶಾಲೆ ಮುಚ್ಚುತ್ತೆ ಅದನ್ನು ಈ ತಾಲೂಕಿಗೆ ಜನತೆಗೆ ತಿಳಿಯುವಂಥ ಕೆಲಸವನ್ನು ಮಾಡ್ತಾ ಇದ್ದೀರಾ. ನಾನು ನಿಜವಾಗ್ಲೂ ಈ ಪ್ರಾಮಾಣಿಕವಾದಂಥ ಮಾಧ್ಯಮ ಮಿತ್ರರನ್ನ ಈ ಸಂದರ್ಭದಲ್ಲಿ ಮನಸ್ಸಪೂರ್ವಕವಾಗಿ ನಾನು ನಿಮಗೆ ಅಭಿನಂದನೆಗಳನ್ನ ತಿಳಿಸ್ತೀನಿ.
ಇವತ್ತಿನ ದಿನ ಏನು ನಮ್ಮ ಜಯ ಕರ್ನಾಟಕ ಸಂಘಟನೆ BO ಮುತ್ತಿಗೆ ಅಂತೇಳಿ ನಾವು ಚಾಲನೆ ಕೊಟ್ಟಿದ್ರಿ. ಉದ್ದೇಶ ಇಷ್ಟೇ ಆಗಿತ್ತು. ಏನು ನಮ್ಮ ತಾಲೂಕಲ್ಲಿ 24 ಸ್ಕೂಲು ಮುಚ್ಚಬೇಕಂತೇಳಿ ಅವರು ಒಂದು ಏನೋ ರೋಡ್ ಮಾರ್ಕ್ ಈ ಥರ ಏನೋ ಲಿಸ್ಟ್ ಮಾಡಿದ್ದೀರಿ ಅಂತೇಳಿ ಅದನ್ನು ಪಡ್ಕೊಂಡಿದ್ದೀರಿ ಅಂತ ಹೇಳಿದ್ರು. ಬಟ್ ನಮ್ಮ ಗಮನಕ್ಕೆ, ಜಯ ಕರ್ನಾಟಕ ಸಂಘಟನೆ ಗಮನಕ್ಕೆ ಬಂದಿದ್ದು ಈ 24 ಸ್ಕೂಲ್ಗಳನ್ನು ಮುಚ್ಚಿ ಅಲ್ಲಿಂದ ಇರೋಂಥ ಪ್ರೈವೇಟ್ ಸ್ಕೂಲ್ಗೆ ಅವರು ಒಳಗೆ ಮೀಸಲಾತಿ ಮಾಡ್ಕೊಂಡಂಗೆ, ಒಳಗೆ ಕಮಿಟ್ಮೆಂಟ್ ಇದ್ದಂಗೆ ಆ ರೀತಿ ಗಮನಕ್ಕೆ ಬಂದಾಗ ನಾವು ಕೂಡಲೇ ಎಚ್ಚೆತ್ಕೊಂಡು ನಮ್ಮ ಸಂಘಟನೆ ಬಂದು ಮುತ್ತಿಗೆ ಹಾಕೋ ಪ್ರಯತ್ನ ಮಾಡ ಅಂತ ಬಂದಿದ್ದೀರಿ. ಅಷ್ಟರಲ್ಲಿ BO officer ಇಲ್ಲ, ಹೊರಗಡೆ ಇದ್ದಾರೆ. ಅವರ ಸಿಬ್ಬಂದಿ ವರ್ಗ ಬಂದು ನಮ್ಮ ಮನವಿನ ಸ್ವೀಕಾರ ತಗೊಂಡಿದ್ದಾರೆ. ಅವ್ರಿಗೆ ಹೇಳೋದು ನಾವು ಇಷ್ಟೇ, ನೀವು ಒಂದೇ ಒಂದು ಶಾಲೆನೇ ಮುಚ್ಚೋಕ್ಕಾಗಲ್ಲ, ಮುಚ್ಚಕೂಡ್ದು. ಹಂಗೇನಾದರೂ ನೀವು ಪ್ರಯತ್ನ ಮಾಡೋದಾದರೆ ನಾವು ಉಗ್ರವಾದ ಹೋರಾಟ ಮಾಡ್ತೀವಿ ನಮ್ಮ ಜಯ ಕರ್ನಾಟಕ ಸಂಘಟನೆ ಅಂತ ನಾನು ಈ ಸಮಯದಲ್ಲಿ ಹೇಳೋಕ್ಕೆ ಇಷ್ಟಪಡ್ತೀನಿ. ಹಾಗೆ ಇಡೀ ರಾಜ್ಯದಲ್ಲಿ ಸರ್ಕಾರಕ್ಕೆ ನಾನು ಒಂದು ಎಚ್ಚರಿಕೆ ಕೊಡ್ತೀನಿ. ನಮ್ಮ ಜಯ ಕರ್ನಾಟಕ ಸಂಘಟನೆ ವತಿಯಿಂದ ಏನು ಎಲ್ಲ ರಾಜ್ಯ, ನಮ್ಮ ರಾಜ್ಯದಲ್ಲಿ ಎಲ್ಲ ಜಿಲ್ಲೆ ತಾಲೂಕಾಗಿರ್ಬೋದು, ಯಾವುದೇ ಗೌರ್ಮೆಂಟ್ ಶಾಲೆ ಆಗಿದ್ರೆ ಇದ್ದರೆ ಅದನ್ನು ಡೆವಲಪ್ಮೆಂಟ್ ಮಾಡಬೇಕು ಹೊರತು ಅಲ್ಲಿ ಮುಚ್ಚಂಥ ಪ್ರಯತ್ನ ಹಾಕೂಡ್ದು. ಅಲ್ಲಿ ಏನು ಸಮಸ್ಯೆ ಇದೆ, ಯಾಕೆ ಜನ ಬರ್ತಾಯಿಲ್ಲ, ಮಕ್ಳು ಯಾಕೆ ಬರ್ತಾಯಿಲ್ಲ, ಅಲ್ಲಿಂದ ಏನು ಕುಂದು ಕೊರತೆಗಳಿದ್ದಾವೆ, ಫಸ್ಟ್ ಅದನ್ನು ಹುಡ್ಕೋಕ್ಕೆ ಪ್ರಯತ್ನ ಮಾಡಬೇಕು ಹೊರತು ಅಲ್ಲಿ ಪ್ರೈವೇಟ್ ಸ್ಕೂಲ್ನ ಕಟ್ಟೋದು ಹೇಗೆ, ಅವ್ರು ಯಾರು ಏನು ಅಲ್ಲಿ ಆ ರೀತಿಯಲ್ಲಿ ಹೋಗುವಂಥದ್ದು ತಪ್ಪು ಅಂತ ಹೇಳಿ ನಮ್ಮ ಸಂಘಟನೆಯಿಂದ ನಾವು ಹೇಳೋಕ್ಕೆ ಇಷ್ಟಪಡ್ತೀರಿ.
ಮುಂದಿನ ದಿನಗಳಲ್ಲಿ ಇದನ್ನೇನಾದರೂ ಮುಂದೆ ಮಾಡ್ಕೊಳೋದಾದರೆ ನಮ್ಮ ಸಂಘಟನೆ ಉಗ್ರ ಹೋರಾಟ ಮಾಡೋಕ್ಕೆ ನಾವು ಹೇಳೋದಕ್ಕೆ ಇಷ್ಟಪಡ್ತೀವಿ.
ಈಗಾಗಲೇ ನಿಮಗೆ ಹೇಳಿದಾಗೆ ನಮ್ಮ ಆನೇಕಲ್ ತಾಲೂಕಲ್ಲಿ 24 ಶಾಲೆಗಳನ್ನು ಮುಚ್ಚುವುದರ ಬಗ್ಗೆ ವರದಿ ಬಂದಿದೆ ಅಂತೇಳಿ ನಮಗೆ ತಿಳಿದು ಬಂದಾಗ ನಾವೆಲ್ಲ ಒಗ್ಗೂಡಿ ಈ ಒಂದು ಶಾಲೆ ಮುಚ್ಚಬಾರ್ದು ಅಂತೇಳಿ BEO office ಮುಂದೆ ಒಂದು ಹೋರಾಟವನ್ನು ಹಮ್ಮಿಕೊಂಡಿದ್ವಿ. ಈ ಹೋರಾಟದ ಪರವಾಗಿ ನಮ್ಮ BEO ಇಲಾಖೆಯವರು ಬಂದು ನಮ್ಮ ಮನವಿಯನ್ನು ತಗೊಂಡು, ನಾವು ಯಾವುದೇ ಶಾಲೆಯನ್ನು ಮುಚ್ತಾ ಇಲ್ಲ, ಮುಚ್ಚೋದಕ್ಕೆ ನಾವು ಬಿಡೋದಿಲ್ಲ. ಈಗಾಗಲೇ ಮುಚ್ಚಿದ್ದ 5 ಶಾಲೆಗಳನ್ನು ತೆರೆದು ಅಲ್ಲಿ ಸುಮಾರು ಒಂದು ಶಾಲೆಯಲ್ಲಿ 25 ಜನ ಮಕ್ಕಳು ವ್ಯಾಸಂಗ ಮಾಡ್ತಾರೆ ಅಂತೇಳಿ ನಮಗೆ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಅವರ ಕೊಟ್ಟಿರೋ ಮಾಹಿತಿ ನಮಗೆ ಖುಷಿಯನ್ನು ತಂದಿದೆ. ಹೀಗೆ ಯಾವುದೇ ಕಾರಣಕ್ಕೂ ಶಾಲೆ ಮುಚ್ತೀರ ಮುಂದುವರೆದ್ರೆ ನಮ್ಮ ಹೋರಾಟ ಇಲ್ಲಿಗೆ ಮುಗಿಯುತ್ತೆ. ಅಪ್ಪಿ ತಪ್ಪಿ ಏನಾದರೂ ಇಷ್ಟೆಲ್ಲ ತಿಳಿದೂ ಕೂಡ ಶಾಲೆಯನ್ನು ಮುಚ್ಚೋಕೆ ಮುಂದಾದರೆ ನಮ್ಮ ಹೋರಾಟ ಉಗ್ರವಾಗಿರುತ್ತೆ ಅಂತ ಹೇಳ್ತಾ ಈ ಮೂಲಕ ತಿಳಿಸ್ತಾ ಇದ್ದೇನೆ. ಇದನ್ನು ತಾವು ಎಚ್ಚರಿಕೆಯಾಗಿ ನೀವು ಮನವರಿಕೆ ಮಾಡ್ಕೊಬೇಕು. ಬಿಟ್ಟರೆ ನಾವು ಹೋರಾಟ ಮಾಡೋದು ಮಾತ್ರ ಯಾವುದೇ ಕಾರಣಕ್ಕೂ ಕೈ ಬಿಡೋದಿಲ್ಲ ಅಂತ ತಿಳಿಸ್ತೇನೆ. ರವಿಕುಮಾರ್, ಅಧ್ಯಕ್ಷರು, ಆನೇಕಲ್ ತಾಲೂಕು ಜಯ ಕರ್ನಾಟಕ ಸಂಘಟನೆ.
ಆನೇಕಲ್ ತಾಲೂಕು BEO office ಹತ್ರ ಬಂದಿದ್ದೀವಿ. ನಮ್ಮ ಇಡೀ ಜೈ ಕರ್ನಾಟಕ ಸಂಘಟನೆಯ ಪದಾಧಿಕಾರಿಗಳು ಎಲ್ಲರೂ ಇವತ್ತು ಇಲ್ಲಿ ಬಂದಿರೋ ಕಾರಣ ಏನಂದರೆ, BEO office ಹತ್ರ ಬಂದು ನಾವು ಏನು ನಮಗೆ ಕಿವಿನಲ್ಲಿ ಇವತ್ತು ಬಿದ್ದಿದೆ ಅಂದರೆ, ನಿನ್ನೆ ಒಂದು ಸುಮಾರು ಒಂದು 8 ದಿವಸದಿಂದ ಮಾತಾಡ್ಕೊತಾ ಇದ್ವಿ, ಹೋಗಬೇಕು BEO ಆಫೀಸ್ಗೆ ಸ್ವಲ್ಪ, ಯಾಕಂದರೆ ಸುಮಾರು ಸರ್ಕಾರಿ ಶಾಲೆಗಳು ಒಂದು 24 ಶಾಲೆಗಳನ್ನು ಕ್ಲೋಸ್ ಮಾಡ್ತಾ ಇದ್ದಾರೆ ಅಂತ ನಮ್ಗೆ ಗೊತ್ತಾಯಿತು. ಒಂದು ಮಿಡಿಲ್ ಫ್ಯಾಮ್ಲೀಸ್ ಮಕ್ಕಳಿಗೆ ಆಸರೆ ಅಂದರೆ ವಿದ್ಯಾಭ್ಯಾಸಕ್ಕೆ ಅದು ಬಂದು ಸರ್ಕಾರಿ ಶಾಲೆ. ಆ ಸರ್ಕಾರಿ ಶಾಲೆನೇ ಇವರು ಕ್ಲೋಸ್ ಮಾಡ್ತಾ ಇದ್ದಾರೆ ಅಂದರೆ ಮಕ್ಕಳ ಭವಿಷ್ಯ ಏನು, ಮಕ್ಕಳು ಏನು ಮಾಡಬೇಕು ಅಂತ ಒಂದು ನಮ್ಮ ಒಂದು ಗಮನಕ್ಕೆ ಬಂದಾಗ ನಮ್ಮ ಇಡೀ ತಂಡ ಒಂದು ನಮ್ಮ ಎಲ್ಲ ಜಯ ಕರ್ನಾಟಕ ಸಂಘಟನೆ ಪದಾಧಿಕಾರಿಗಳು ಸೇರಿ ಒಂದು ಉಗ್ರಹರ ಒಂದು ಹೋರಾಟ ಮಾಡಬೇಕು ಅಂತ ಇವತ್ತು ಬಂದು ಇಲ್ಲಿ ಸೇರಿದ್ದೀವಿ. ಅದ್ರ ಜೊತೆಗೆ ನಮಗೆ ಇವತ್ತು ಸುಮಾರು ಸ್ವಲ್ಪ ವಿಷಯಗಳು ತಿಳಿದಿವೆ. ಮತ್ತು ಒಂದು ಸ್ವಲ್ಪ ದಿವಸ ಬಿಟ್ಟು ಏನು ಕ್ಲಾರಿಟಿ ಇದೆ ಅದನ್ನು ಕೊಡ್ತೀವಿ ಅಂತ BEO office ಕಡೆಯಿಂದ ನಮಗೆ ಗೊತ್ತಾಗಿದೆ. ಸೊ ನಾನು ಆನೇಕಲ್ ತಾಲೂಕು ಮಹಿಳೆ ಅಧ್ಯಕ್ಷೆ ಯಾಸ್ಮಿನ್ ತಾಜ್.